ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಏನು ಅಂತಂದರೆ, ಸರ್ಕಾರದಿಂದ ಪರೀಕ್ಷೆಗಳನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಐದು, ಎಂಟು ಮತ್ತು ಒಂಬತ್ತು ಮೌಲ್ಯಾಂಕನ ಪರೀಕ್ಷೆ ನೀವೇನು ಬರಿತಾ ಇದ್ದೀರಲ್ಲ, ಅದು ತಾತ್ಕಾಲಿಕವಾಗಿ ಎಸ್ ಎ ಟಿ ಪರೀಕ್ಷೆಗಳು ಮುಂದೂಡಲಾಗಿದೆ. ಇದು ಯಾಕೆ ಅಂತಂದರೆ, ಸುಪ್ರೀ ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಈ ಪರೀಕ್ಷೆಗಳು ತಾತ್ಕಾಲಿಕವಾಗಿ ಮುಂದೋಗಿದ್ದಾವೆ. ಅದು ಸರ್ಕಾರ ನಿಮ್ಮ ಒಳಿತಿಗೋಸ್ಕರನೇ ಹಲವಾರು ನಿರ್ಧಾರಗಳನ್ನು ತಗೊಳ್ತದೆ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ನ ಆದೇಶದ ಮೇರೆಗೆ. ಅದು ಯಾವ ಕಾಲಕ್ಕೆ ಏನು ತಗೋಬೇಕೋ ಅದು ಗೊತ್ತಿರುತ್ತೆ, ಬಟ್ ಅವರ ಕೆಲಸ ಅವ್ರು ಮಾಡ್ತಿರ್ತಾರೆ. ಮಕ್ಕಳಾಗಿರುವಂಥ ನೀವುಗಳು ಈಗ ಏನು ಮಾಡಬೇಕು ಅಂತಂದರೆ, ಆಯ್ತಪ್ಪ ಪರೀಕ್ಷೆಗಳೆಲ್ಲ ಮುಂದೋಗ್ಬಿಟ್ಟು ಅಂತಂದೇಳಿ ಬುಕ್ಕ ಮುಚ್ಚಿಟ್ಕೊಂಡು ಕೂತ್ಕೊಳ್ಳೋದಲ್ಲ. ಈಗ ನೆಕ್ಸ್ಟ್ ಪರೀಕ್ಷೆಗೆ ಹೇಗೆ ಓದ್ತಿರ್ತೀರೋ ಕಂಟಿನ್ಯೂ ಓದ್ತಾ ಹೋಗಿ, ಯಾವ ಸಬ್ಜೆಕ್ಟ್ನ ಬಿಡೋಕೆ ಹೋಗ್ಬೇಡಿ. ನಿಮ್ಮ ಕೆಲಸ ಓದ್ತಾ ಹೋಗಿ, ಆಟ ಆಡ್ರಿ, ಓಕೆ, ಒಂದಷ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ಟಿ ವಿ ನಿದ್ದೆ ಮಾಡಿ ಚೆನ್ನಾಗಿ, ಅದಾದಮೇಲೆ ಚೆನ್ನಾಗಿ ಓದ್ಕೊಳ್ಳಿ. ಓದೋದು ಬರೆಯೋದು ಮಾಡಲೇಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಬಹುಮುಖ್ಯವಾಗಿರೋದು ಓದು ಮತ್ತು ಬರಹ. ವಿದ್ಯೆ ಇಲ್ಲದವನ ಮುಖ ಹಂದಿಗಿಂತನೂ ಕೆಟ್ಟದಾಗಿ ಕಾಣಿಸ್ತದಂತೆ. ಅದಕ್ಕೋಸ್ಕರ ಹೇಳೋದು, ತಾತ್ಕಾಲಿಕವಾಗಿ ಪರೀಕ್ಷೆ ಮುಂದೋಗಿದೆ. ಆ ತೀರ್ಮಾನ ಏನಾಗುತ್ತೋ ಅದರ ಪ್ರಕಾರ ನಿಮಗೆ ಗೊತ್ತಾಗುತ್ತೆ ಮುಂದಿನ ವಿಷಯ. ಮುಂದಿನ ಆದೇಶದವರೆಗೆ ತಾತ್ಕಾಲಿಕವಾಗಿ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ನೀವು ಹಂಗಂತೇಳಿ ಓದೋದನ್ನು ಸ್ಟಾಪ್ ಮಾಡಬೇಡಿ, ನಿಮ್ಮ ಕೆಲಸ ನೀವು ಮಾಡ್ತಾ ಹೋಗಿ. ಈಗ ಐದು, ಎಂಟು, ಒಂಬತ್ತನೇ ತರಗತಿ ಪರೀಕ್ಷೆಗಳು ಹತ್ತನೇ ತರಗತಿಯ ಭದ್ರ ಬುನಾದಿ ಆಗ್ತವೆ. ಓದಿದ್ದು ಯಾವತ್ತೂ ವ್ಯರ್ಥ ಆಗಲ್ಲ, ಮಾಡಿದ್ದು ಯಾವತ್ತೂ ಕೆಲಸ ವ್ಯರ್ಥ ಆಗಲ್ಲ. ವ್ಯರ್ಥ ಆಗದೇ ಇರುವಂಥ ಕೆಲಸಗಳು ಓದೋದಂತಂದರೆ ವ್ಯರ್ಥ ಆಗೋದೇ ಇಲ್ಲ, ಅದು ಮುಂದೆ ಎಲ್ಲೋ ಯುಟಿಲೈಸ್ ಆಗುತ್ತೆ ನಮ್ಮ ಜೀವನದಲ್ಲಿ. ಹತ್ತನೇ ಕ್ಲಾಸ್ ಇರೋ ಪರೀಕ್ಷೆಗಳು ಪಿ ಯು ಸಿ ಸೆಕೆಂಡರಿಗೆ ಯೂಸ್ ಆಗ್ತವೆ. ಪಿ ಯು ಸಿ ಸೆಕೆಂಡರಿನೆಲ್ಲ ಬರೆದಿರುವಂಥ ಪರೀಕ್ಷೆಗಳು M B B S, engineering, ಡಿಗ್ರಿಗಳಲ್ಲಿ ಭಾಳ ಹೆಲ್ಪ್ ಆಗ್ತವೆ. ಕಾಂಪಿಟೇಟಿವ್ ಎಕ್ಸಾಮ್ ಬರಲಿಕ್ಕೆ ನಮಗೆ ಭಾಳಷ್ಟು ಹೆಲ್ಪ್ ಆಗ್ತವೆ. ಆದ್ದರಿಂದ ಓದೋದನ್ನ ಮಾತ್ರ ಕಂಟಿನ್ಯೂ ಮಾಡ್ತಾ ಹೋಗ್ರಿ, ಬಿಡಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.